ಜೈ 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 ಜೈ. ಆಯ್ತು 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 ಆಯ್ತು, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ. ಆಯ್ತು ಆಯ್ತು. ಜನ ಬಂದ್ರೆ ಬೇಡ ಅನ್ನಕ್ಕಾಗತ್ತಾ? ಜನ ಬಂದ್ರೆ ಬೇಡ ಅನ್ನಕ್ಕಾಗತ್ತಾ? ಜನ ಬಂದ್ರೆ ಬೇಡ ಅನ್ನಕ್ಕಾಗತ್ತಾ? ಜನ ಖುಷಿಯಿಂದ ಬರ್ತಾರೆ, ಏನ್ ಬೇಡ ಅನ್ನಕ್ಕಾಗತ್ತಾ? Slow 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 slow.
ವೀಕ್ಷಕರೇ, ನೀವೀಗ ನೋಡ್ತಾ ಇರುವಂತಹ ದೃಶ್ಯ ಬಂದು ಮಹೇಶ್ ಶೆಟ್ಟಿ ತಿಮರೋಡಿಯವರು ಜಾಮೀನಿನ ಮೂಲಕ ಹೊರ ಬಂದ ನಂತರ ಅವರ ಅಭಿಮಾನಿ ಬಳಗದವರು ಅವರ ಕಾರನ್ನು ಮುತ್ತುವರೆದು ಅವರನ್ನು ಸ್ವಾಗತಿಸುತ್ತಿರುವಂತಹ ಒಂದು ಕ್ಷಣ ಇದು. ಅಪಾರವಾದ ಅಭಿಮಾನಿ ಬಳಗ ಅವರಿಗೋಸ್ಕರ ಕಾದು ಇಟ್ಕೊಂಡು ತಡರಾತ್ರಿಯಲ್ಲಿ, ಸುಮಾರು ಮಧ್ಯರಾತ್ರಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮಹೇಶ್ ಶೆಟ್ಟಿ ತಿಮರೋಡಿಯವರು ಮನೆಗೆ ಬರ್ತಿದ್ದ ಹಾಗೇನೆ, ಅಂದರೆ ಜಾಮೀನಿನ ಮುಖಾಂತರ ಹೊರ ಬರ್ತಿದ್ದಾಗೇನೆ ಅವರ ಅಭಿಮಾನಿ ಬಳಗದವರು ಎಲ್ಲ ಸೇರಿ ಅವರಿಗೆ ಜೈಕಾರವನ್ನು ಕೂಗ್ತಾ ಇದ್ರು. ಪೊಲೀಸವರು ಅವರ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು. ಅಲ್ಲಿ ಅವರಿಗಾಗಿ ಕಾವಲು ಸಹ ಇದ್ರು. ಆದರೂ ಸಹ ಅನೇಕ ಅಭಿಮಾನಿ ಬಳಗದವರು ಅವರನ್ನು ಮುತ್ತುವರೆದು ಅವರನ್ನು ಜೈಕಾರದಿಂದ ಕೂಗ್ತಾ ಜೈ ಮಹೇಶಣ್ಣ. ಅಲ್ಲಿ ನೆರೆದಿದ್ದಂತಹ ಜನತೆ ಕೇವಲ ಮಹೇಶ್ ಶೆಟ್ಟಿ ತಿಮರೋಡಿಗೆ ಮಾತ್ರವಲ್ಲದೆ ಗಿರೀಶ್ ಮಟ್ಟಣ್ಣನವರಿಗೂ ಸಹ ಜೈಕಾರ ಆಗ್ತಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಸ್ವಾಗತಿಸಿದ್ರು. ಅದೇನೇ ಇರಲಿ, ಸತ್ಯಮೇವ ಜಯತೆ ಅನ್ನೋ ಹಾಗೆ ಸತ್ಯಕ್ಕೆ ಮಾತ್ರ ಗೆಲುವು. ಯಾವಾಗಲೂ ಸತ್ಯದ ಪರ ಹೋರಾಟ ಮಾಡಿದವರಿಗೆ ಯಾವತ್ತೂ ಸೋಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗೆಲುವು ಆಗತ್ತೆ ಅಂತ ನಾವು ಎಲ್ಲರೂ ಭಾವಿಸೋಣ. ಹಾಗೆ ಅವರಿಗೆ ಗೆಲುವು ಆಗಲಿ ಅನ್ನೋದನ್ನು ನಾವು ಆಶಿಸೋಣ. ಯಾಕಂದರೆ ಸೌಜನ್ಯನ ಸಾವಿಗೆ ನ್ಯಾಯ ಸಿಗುವಂಥದ್ದು, ಸೌಜನ್ಯನಿಗಾಗಿ ಹೋರಾಟ ಮಾಡುವವರಿಗೂ ಸಹ ನ್ಯಾಯ ಸಿಗಬೇಕು. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.